ತುರುವೇಕೆರೆ ಪಟ್ಟಣದ ಶ್ರೀ ವಿನಾಯಕ ಆಟೋ ಚಾಲಕರ ಹಾಗೂ ಮಾಲೀಕರ ಸಂಘ ತನ್ನ 11ನೇ ಕನ್ನಡ ರಾಜ್ಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಿತು. ಸಮಾಜ ಸೇವಕ ದೊಡ್ಡಘಟ್ಟ ಚಂದ್ರೇಶ್ ಕನ್ನಡ ನಾಡುನುಡಿಯ ರಕ್ಷಣೆಯನ್ನು ಕನ್ನಡಿಗರೆಲ್ಲರೂ ಹೊರಬೇಕೆಂದು ಹೇಳಿದರು. ಧ್ವಜಾರೋಹಣ ಮಾಡಿ ಚಂದ್ರೇಶ್ ಮಾತನಾಡುತ್ತಿದ್ದರು. ಆಟೋ ಚಾಲಕರ ಸಂಘದ ಅಧ್ಯಕ್ಷ ಗಂಗಣ್ಣ, ಲಯನ್ಸ್ ಕ್ಲಬ್ ಅಧ್ಯಕ್ಷ ರಂಗನಾಥ್ ಸಮಾರಂಭದಲ್ಲಿ ಮಾತನಾಡಿದರು. ಆಟೋಗಳ ಮೆರವಣಿಗೆ ನಡೆಯಿತು. ಆಟೋ ಚಾಲಕರು ಹಾಗೂ ಮಾಲೀಕರು ಸಿಹಿ ಹಂಚಿ ಸಂಭ್ರಮಿಸಿದರು. ಅಪಾರ ಸಂಖ್ಯೆಯ ಸಾರ್ವಜನಿಕರು ಸಮಾರಂಭದಲ್ಲಿ ಭಾಗಿಯಾಗಿದ್ದರು. ವರದಿ ಹುಲಿಕಲ್ ಪಾರ್ಥಸಾರಥಿ, ತುರುವೇಕೆರೆ.
ಚಿರಋಣಿ. ಯಾವಾಗಲೂ ನಮ್ಮ ಉಸಿರೋ ತನಕ ಕನ್ನಡ ನಿಮಗೆಲ್ಲ ಅಭಿಮಾನ ಇರಬೇಕು. ತಾಲೂಕಿನಲ್ಲಿ ಕನ್ನಡದ ಒಂದು ಅಲೆ ಸೃಷ್ಟಿಯಾಗಬೇಕು. ಯಾವುದೇ ಭಾಷೆ ಇರಲಿ, ಈಗ ಶೇಟುಗಳಿದ್ದಾರೆ, ಇನ್ನೊಬ್ರು ಇದ್ದಾರೆ, ಮಲಯಾಳಂ ಯಾರು ಇರಲಿ, ಕನ್ನಡ ಸಾರ್ವಭೌಮತ್ವಕ್ಕೆ ಧಕ್ಕೆ ಬರ್ದಂಗೆ ಯಾವುದೇ ಭಾಷೆನೂ ಇರಲಿ, ಬಟ್ ಕನ್ನಡ ಸಾರ್ವಭೌಮತ್ವ ಧಕ್ಕೆ ಇರಬಾರ್ದು. ಒಬ್ಬ ಕನ್ನಡಿಗನಿಗೆ ಕನ್ನಡ ಅನ್ನೋದು ಒಂದು, ಅದಕ್ಕೊಂದು ಸಿಂಹಾಸನನ ನಾವು ಕೊಡಬೇಕು. ಆ ಸಿಂಹಾಸನದಲ್ಲಿ ಕನ್ನಡ ತಾಯಿನೇ ಕೂರಿಸ್ಬೇಕು. ಯಾವುದೇ ಕಾರಣಕ್ಕೂ ಬೇರೆ ಭಾಷೆಯಲ್ಲಿ ಕೂತ್ಕೋಬಾರ್ದು. ಆದ್ರೆ ಎಲ್ಲರ ಭಾಷೆಗೂ ನಾವು ಗೌರವ ಕೊಡೋಣ. ಕನ್ನಡ ಸಾರ್ವಭೌಮತ್ವಕ್ಕೆ ಧಕ್ಕೆ ಬರ್ದಂಗೆ ನೋಡ್ಕೊಳ್ಳುವಂತ ಮೊದಲನೇ ಮೂಲಭೂತ ಕೆಲಸ ನಮ್ದೆಲ್ಲರಿಗೂ ಆಗಿದೆ. ಅದಕ್ಕೆ ದಯಮಾಡಿ ಕನ್ನಡ ನಿಮ್ಮ ಉಸಿರಿನಲ್ಲಿ ಬೆರ್ತೋಗಿದೆ, ಇದನ್ನ ಮಕ್ಕಳಲ್ಲೂ ಅಷ್ಟೇ ಕನ್ನಡ ಇರಬೇಕು, ಒಂದು ಆಡಳಿತ ಭಾಷೆಯಾಗಿ ಕನ್ನಡ ಇರಬೇಕು, ರಾಜ್ಯದಲ್ಲಿ ಕನ್ನಡ ಅಲೆ ಒಂದು ಸೃಷ್ಟಿಯಾಗಬೇಕು. ನಿಮ್ಮಿಂದನೇ ಎಲ್ಲ ಪ್ರಾದೇಶಿಕ ಜಾಗಗಳಲ್ಲಿ, ಅಂದ್ರೆ ಎಲ್ಲಾ ತಾಲೂಕಾಗ್ಬೋದು, ಜಿಲ್ಲೆಲಾಗ್ಬೋದು, ನಿಮ್ಮಿಂದ ಒಂದು ಕನ್ನಡದಲ್ಲಿ ಒಂದು ಯಾವ್ದೋ ಒಂದು ಕೊಡುಗೆನ ನಾವು ನೋಡ್ತಾ ಇದೀವಿ. ನಿಮ್ಮ ಆಟೋ ಚಾಲಕರಿಗೆ ಎಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತಾ, ಈಗ ಬಂದಿರುವಂತ ಎಲ್ಲ ನಮ್ಮ ಸ್ನೇಹಿತರಿಗೆಲ್ಲ ಮತ್ತೊಮ್ಮೆ ನಿಮಗೆಲ್ಲ ಕೈ ಮುಗಿದು ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸುರೇಶ್ ಅಣ್ಣರಂದ್ರೆ ಆಟೋ, ಅವ್ರಿಗೆ ಏನೋ ಒಂಥರ ಆಟೋ ಕಂಡ್ರೆ ತುಂಬಾ ಅಭಿಮಾನ, ಅವರ ಕೊಡುಗೆ ತುಂಬಾ ಇದೆ. ಹಾಗೆ ನಮ್ಮ ಲಯನ್ಸ್ ಕ್ಲಬ್ ಅಧ್ಯಕ್ಷರು ಕೂಡ ನಮ್ಮ ಸ್ಟ್ಯಾಂಡ್ಗೆ ಸೀಟನ್ನೆಲ್ಲ ಹಾಕ್ಸ್ಕೊಟ್ಟಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಕೆಲಸನ ಅವರ ಆಟೋದವರಿಗೆ ಕೊಡುಗೆ ನೀಡ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳಿ ಅವರಿಗೆ ಹೃತ್ಪೂರ್ವಕವಾದ ವಂದನೆಗಳನ್ನ ಅರ್ಪಿಸುತ್ತಾ ಈಗ ಅವರಿಗೆ ಸನ್ಮಾನ ಕಾರ್ಯಕ್ರಮ ಇದೆ. ದಯವಿಟ್ಟು ಎಲ್ಲ ಚಾಲಕರು ಸ್ವಲ್ಪ.